ಅಂದ್ರೋ ಶಿರಡುಣ ಶೀಗಿ ಮಟ್ಟಕ್ಕ ಅಂದ್ರೋ ಶಿರಡುಣ ಅಲ್ಲಿ ಹಾನ ಗುರು ಬೀರಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾರಿ ಗುರವಿಗೆ ಉಣಶ್ಯಾನ
ಗುರವಿಗೆ ಉಣಸೆ ಹೊಲಿಗೆಲ್ಲ.
ಸೀಗಿ
ಮಟಕ ಅಂದ್ರ ಶರಣಣ, ಸೀಗಿ ಮಟಕ ಅಂದ್ರ ಶರಣಣ, ಅಲ್ಲೇ ಹಾನ ಗುರು ಬೀರಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಭಕ್ತಿ
ಮಾಡಿ ಮುಕ್ತಿಯ ಪಡೆದೋ
ಮೈಕ್ವರ ಮಾಳಣ್ಣ.
ಶೀಗಿ ಮಟ್ಟಕ್ಕ ಅಂದ್ರೋ ಶಿರಡುಣ, ಶೀಗಿ ಮಟ್ಟಕ್ಕ ಅಂದ್ರೋ ಶಿರಡುಣ, ಅಲ್ಲೇ ಹಾನ ಗುರು
ಬೀರಣ್ಣ.
ಭಕ್ತಿ ಮಾಡಿ
ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ.
ಹಠ
ಮಾಡಿ ಗುರುವಿಗೆ ತಂದು ಉಣಶಾನ ಹುಲಿಗೆಲ್ಲ. ಅಂದ್ರ ಶರಣಣ ಜೇಗೆ ಮಟಕ
ಅಂದ್ರ ಶಿರಡೋಣ ಅಲ್ಲೇ ಹಾನ ಗುರು ಬೀರಣ್ಣ.
ಮಾಡಿ ಗುರುವಿಗೆ
ಪಡೆದು ಮೈಕ್ವರ ಮಾಳ
ಹಠ ಮಾಡಿ ಗುರುವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಧ್ಯೇಯ ತೊಳೆದು ಸೇವೆ ಮಾಡಣ ಹಗಲಿರಳು ಭಾಗ್ಯ ಕಾಯ್ದನ. ಧ್ಯೇಯ ತೊಳೆದು ಸೇವೆ ಮಾಡಣ ಹಗಲಿರಳು ಭಾಗ್ಯ ಕಾಯ್ದನ. ಹೋಮದೊಗಿ ಕೈಲಾಸಕ ಹರಸಿ ಸಾಕ್ಷಾತ್ ಶಿವನ ಕಂಡನ. ಹೋಮದೊಗಿ ಕೈಲಾಸಕ ಹರಸಿ ಸಾಕ್ಷಾತ್ ಶಿವನ ಕಂಡನ. ಏ ಭಕ್ತಿ ನೋಡಿ
ಪಾರ್ವತಿ ರಮಣ, ಭಕ್ತಿ.
ನೋಡಿ ಪಾರ್ವತಿ ರಮಣ
ಮರತೆ ಕೆಳದು ಬಂದ್ರು ತಕ್ಷಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾರಿ ಗುರವಿಗೆ ತಂದು
ಗುಣಶಾನ ಹುಲಿಗೆಲ್ಲ.
ಸೇಗಿ ಮಠಕ ಅಂದ್ರ ಶಿರಡೋಣ, ಸೇಗಿ ಮಠಕ ಅಂದ್ರ ಶಿರಡೋಣ,
ಅಲ್ಲೇ ಹಣ ಗುರು ಬೀರಣ್ಣ.
ಭಕ್ತಿ
ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾಡಿ ಗುರವಿಗೆ ತಂದು
ಗುಣಶಾನ ಹೊರಗೆಣ್ಣ.
ಧ್ಯೇಯ ತೊಳೆದು ಸೇವಾ ಮಾಡೋಣ ಹಗಲಿರಳು ಭಾಗ್ಯ ಕಾಯ್ದನ. ಧ್ಯೇಯ ತೊಳೆದು ಸೇವಾ ಮಾಡೋಣ ಹಗಲಿರಳು ಭಾಗ್ಯ ಕಾಯ್ದನ. ಹೋಮದೊಗಿ ಕೈಲಾಸ್ಕ ಹರಸಿ ಸಾಕ್ಷಾತ್ ಶಿವನ ಕಂಡನ. ಹೋಮದೊಗಿ ಕೈಲಾಸ್ಕ ಹರಸಿ ಸಾಕ್ಷಾತ್ ಶಿವನ ಕಂಡನ. ಭಕ್ತಿ ನೋಡಿ ಪಾರ್ವತಿ ರಮಣ,
ಭಕ್ತಿ ನೋಡಿ ಪಾರ್ವತಿ ರಮಣ,
ಮರತೆ ಕೆಳದು ಬಂದ್ರು ತಕ್ಷಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾರಿ ಗುರವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಸೇಗಿ ಮಠಕ ಅಂದ್ರ ಶಿರಡೋಣ, ಸೇಗಿ ಮಠಕ ಅಂದ್ರ ಶಿರಡೋಣ, ಅಲ್ಲಿ ಹಾನ ಗುರು ಬೀರಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈ ಪರಮಾಳಣ್ಣ. ಹಠ ಮಾರಿ
ಗುರವಿಗೆ ತಂದು
ಗುಣಶಾನ ಹೊಲಿಗೆಣ್ಣ.
ಇಳದರ ನೋಡಿ ಕಾಂತರವಣ ಪಾರ್ವತಿಗೆ ಶಿವ ಹೇಳ್ತಾನ. ಇಳದರ ನೋಡಿ ಕಾಂತರವಣ ಪಾರ್ವತಿಗೆ ಶಿವ ಹೇಳ್ತಾನ. ನಮ್ಮ ರೂಪ ಬ್ಯಾರೆ ಮಾಡೋಣ,
ಮಾಳಿಂಗರಾಯ ಹಿಡಿಲೆಂದ ಕೋಣ. ನಮ್ಮ ರೂಪ ಬ್ಯಾರೆ ಮಾಡೋಣ, ಮಾಳಿಂಗರಾಯ ಹಿಡಿಲೆಂದ ಕೋಣ.
ಮೈಯೆಲ್ಲ ಹುಟ್ಟ್ಯಾವ ಹುಲ್ಲ,
ಮೇಯೆಲ್ಲ ಹುಟ್ಟ್ಯಾವ ಹುಳ್ಳ,
ಕಿವ ಸೊರ್ತಿತ್ತ ಒಂದೇ ಸವನ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಲ್ಲ. ಹಠ ಮಾಡಿ ಗುರವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಶೀಗಿ ಮಠಕ
ಅಂದ್ರ ಸಿರಡೋಣ, ಜೇಗೆ ಮಠಕ ಅಂದ್ರ ಸಿರಡೋಣ, ಅಲ್ಲೇ ಆನ ಗುರು ಬೇರಣ್ಣ.
ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಪರ ಮಾಳಣ್ಣ. ಹಠ ಮಾರಿ ಗುರುವಿಗೆ ತಂದು
ಉಣಶಾನ ಹುಲಿಗಿನ್ನ.
ಇಳರ ನೋಡಿ ಕಾಂತರವಣ, ಪಾರ್ವತಿಗೆ ಶಿವ ಹೇಳ್ತಾನ. ಇಳರ ನೋಡಿ
ಕಾಂತರವಣ,
ಪಾರ್ವತಿಗೆ ಶಿವ ಹೇಳ್ತಾನ. ನಮ್ಮ ರೂಪ ಬ್ಯಾರೆ ಮಾಡೋಣ,
ಮಾಳಿಂಗರಾಯ ಹಿಡಿಯಂದ ಕೋಣ. ನಮ್ಮ ರೂಪ ಬ್ಯಾರೆ ಮಾಡೋಣ, ಮಾಳಿಂಗರಾಯ ಹಿಡಿಯಂದ ಕೋಣ.
ಮೈಯೆಲ್ಲ ಹುಟ್ಟ್ಯಾವ ಹುಲ್ಲ,
ಮೇಯೆಲ್ಲ ಹುಟ್ಟ್ಯಾವ ಹುಳ್ಳ,
ಕಿವ ಸೊರ್ತಿತ್ತ ಒಂದೇ ಸವನ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ
ಮೈಕ್ವರ ಮಾಳಣ್ಣ.
ಹಠ ಮಾಡಿ ಗುರವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಶೀಗಿ ಮಠಕ ಅಂದ್ರ ಶಿರಡೋಣ, ಶೇಗೆ ಮಠಕ ಅಂದ್ರ ಶಿರಡೋಣ, ಅಲ್ಲಿ ಹಾನ ಗುರು ಬೀರಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಪರ ಮಾಳಣ್ಣ.
ಹಠ ಮಾಡಿ ಗುರುವಿಗೆ ತಂದು ಉಣಶಾನ ಹುಲಿಗಿನ್ನ.
ಮಾಳಿಂಗರಾಯ
ಹೆಚ್ಚಿನ ಶರಣ,
ಎಷ್ಟು ಹೇಳಿದರ ಮುಗಿಲಿಲ್ಲ ವರ್ಣ. ಮಾಳಿಂಗರಾಯ
ಹೆಚ್ಚಿನ ಶರಣ,
ಎಷ್ಟು ಹೇಳಿದರ ಮುಗಿಲಿಲ್ಲ ವರ್ಣ. ಶಿವ ಪಾರ್ವತಿ ಹಿಡದಾನ ಕೋಣ, ಪಾದಕ ಬಿದ್ದು ಮಾಡ್ಯಾನ ಶರಣ. ಶಿವ ಪಾರ್ವತಿ ಹಿಡದಾನ ಕೋಣ, ಪಾದಕ ಬಿದ್ದು
ಮಾಡ್ಯಾನ ಶರಣ.
ಕಿವ ರಕ್ತ ಅಮೃತ ಮಾಡಿ,
ಕಿವ ರಕ್ತ ಅಮೃತ ಮಾಡೆ,
ನ್ಯಾಲಿಗಚ್ಚಿ ಕುಡದಾನ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮಾಯ್ಕ್ವರ ಮಾಳಣ್ಣ. ಹಠ ಮಾರಿ ಗುರವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಹೇಗೆ ಮಠಕ ಅಂದ್ರ ಶಿರಡೋಣ, ಹೇಗೆ ಮಠಕ
ಅಂದ್ರ ಶಿರಡೋಣ ಅಲ್ಲ ಗುರು ಬೀರಣ್ಣ.
ಭಕ್ತಿ ಮಾಡಿ
ಮುಕ್ತಿ ಪಡೆದು ಮೈಕ್ವರ ಮಾಳಣ್ಣ.
ಹಠ ಮಾರಿ ಗುರುವಿಗೆ ತಂದು
ಗುಣಶಾನ ಹುಲಿಗಿಲ್ಲ.
ಮಾಳಿಂಗರಾಯ
ಹೆಚ್ಚಿನ ಶರಣ
ಎಷ್ಟು ಹೇಳಿದರ ಮುಗಿಲಿಲ್ಲ ವರ್ಣ. ಮಾಳಿಂಗರಾಯ
ಹೆಚ್ಚಿನ ಶರಣ
ಎಷ್ಟು ಹೇಳಿದರ ಮುಗಿಲಿಲ್ಲ ವರ್ಣ. ಶಿವ ಪಾರ್ವತಿ ಹಿಡದಾನ ಕೋಣ
ಪಾದಕ ಬಿದ್ದು ಮಾಡ್ಯಾನ ಶರಣ. ಶಿವ ಪಾರ್ವತಿ ಹಿಡದಾನ ಕೋಣ
ಪಾದಕ ಬಿದ್ದು
ಮಾಡ್ಯಾನ ಶರಣ.
ಕಿವ ರಕ್ತ
ಅಮೃತ ಮಾಡಿ, ಕಿವ ರಕ್ತ ಅಮೃತ ಮಾಡಿ
ನ್ಯಾಲಿಗಚ್ಚಿ ಕೊಡದಾನ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾರಿ ಗುರವಿಗೆ ತಂದು ಓನ ಶಾನ ಹುಲಿಗೆಲ್ಲ.
ಸೀಗಿ ಮಠಕ
ಅಂದ್ರ ಶಿರಡೋಣ, ಸೇಗೆ ಮಠಕ ಅಲ್ಲೇ ಹಣ ಗುರು ಬೀರಣ್ಣ.
ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಕ್ವರ ಮಾಳಣ್ಣ.
ಹಠ ಮಾಡಿ ಗುರುವಿಗೆ ತಂದು ಗುಣಶಾನ ಹುಲಿಗಿಲ್ಲ.
ಶಿವ ಪಾರ್ವತಿ ಹೊತ್ತು ಮಾಳಣ್ಣ ತಂದು ಇಳಿಶನ ಶೀಗಿ ಶಿರಡೋಣ. ಶಿವ ಪಾರ್ವತಿ
ಹೊತ್ತ ಮಾಳಣ್ಣ
ತಂದು ಇಳಿಶನ ಶೀಗಿ ಶಿರಡೋಣ. ಗುರುವಿನ ಪಾದಕ ಬಿದ್ದು ಹೇಳಣ ಇವರ ರೋಗ ಮಾಡೋ ನಿವಾರಣ.
ಗುರುವಿನ ಪಾದಕ ಬಿದ್ದು ಹೇಳಣ
ಇವರ ರೋಗ
ಮಾಡೋ ನಿವಾರಣ.
ಎಷ್ಟು ಹೇಳಿದರ ಗುರುವ
ಬೀರಣ, ಎಷ್ಟು ಹೇಳರ ಗುರುವ ಬೀರಣ
ತೆರೆಯಲಿಲ್ಲ ಕಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾರಿ ಗುರವಿಗೆ ತಂದು
ಉಣಶಾನ ಹುಲಿಗೆಲ್ಲ.
ಹೇಗೆ ಮಠಕ ಅಂದ್ರ ಶಿರಡೋಣ, ಹೇಗೆ ಮಠಕ ಅಂದ್ರ ಶಿರಡೋಣ, ಅಲ್ಲಿ ಆನ ಗುರುವೀರಣ್ಣ.
ಹೌ
ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಕ್ವರ ಮಾಳಣ್ಣ.
ಹಠ ಮಾಡಿ ಗುರುವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಶಿವ ಪಾರ್ವತಿ ಹೊತ್ತ ತಂದು ಇಳಿಶನ ಶೀಗಿ
ಮಾಳನ ಸೀಗಿ ಸಿರಡೋಣ.
ಶಿವ ಪಾರ್ವತಿ
ಹೊತ್ತ ಮಾಳನ
ತಂದು ಇಳಿಶನ ಶೀಗಿ
ಸೀಗಿ ಸಿರುಡೋಣ.
ಗುರುವಿನ ಪಾದಕ ಬಿದ್ದು
ಹೇಳಣ ಇವರ ರೋಗ ಮಾಡೋ ನಿವಾರಣ.
ಗುರುವಿನ
ಪದಕ ಬಿದ್ದು ಹೇಳಣ
ಇವರ ರೋಗ
ಮಾಡೋ ನಿವಾರಣ.
ಏ ಎಷ್ಟು ಹೇಳಿದರ
ಗುರುವ ಬೀರಣ, ಎಷ್ಟು ಹೇಳರ ಗುರುವ ಬೀರಣ,
ತೆರೆಯಲಿಲ್ಲ ಕಣ್ಣ. ಭಕ್ತಿ ಮಾಡಿ
ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ. ಹಠ ಮಾಡಿ ಗುರುವಿಗೆ ತಂದು ಉಣಶಾನ ಹುಲಿಗೆಲ್ಲ.
ಹೇಗೆ ಮಠಕಾಂದ್ರ ಶಿರಡೋಣ, ಹೇಗೆ ಮಠಕಾಂದ್ರ ಶಿರಡೋಣ, ಅಲ್ಲಿ ಹಾನ
ಗುರು ಬೀರಣ್ಣ ಹೋ.
ಭಕ್ತಿ
ಮಾಡಿ ಮುಕ್ತಿಯ ಪಡೆದು ಮೈಕ್ವರ ಮಾಳಣ್ಣ. ಹಠ ಮಾಡಿ ಗುರುವಿಗೆ ತಂದು
ಉಣಶಾನ ಹುಲಿಗೆಣ್ಣ.
ಧ್ಯೇಯದ ಆಶಾ ಬಿಟ್ಟು
ಮಾಳಣ್ಣ
ಅಲಗ ಹೊಡ್ಕೊಂಡು
ಕಳ್ಳ ತಗಲನ.
ಧ್ಯೇಯದ ಆಶಾ
ಬಿಟ್ಟ ಮಾಳನ ಹೊಡ್ಕೊಂಡು ಕಳ್ಳ ತಗಲನ.
ಅಲಗ ಭಕ್ತಿ ನೋಡಿ
ಪಾರ್ವತಿ ರಮಣ
ನಿಜ ರೂಪ
ಮಾಡಿದಾರಣ.
ಭಕ್ತಿ ನೋಡಿ
ಪಾರ್ವತಿ ರಮಣ ನಿಜ ರೂಪ ಮಾಡಿದಾರಣ.
ಏನ ಬೇಡತಿ
ಬೇಡ ಮಾಳಣ, ಏನ ಬೇಡತಿ
ಬೇಡ ಮಾಳನ,
ಕೊಡತಿ ಒಂದು
ಸತ್ಯದ ವಚನ.
ಭಕ್ತಿ ಮಾಡಿ
ಮುಕ್ತಿಯ ಪಡೆದೋ ಮೈಕ್ವರ ಮಾಳಣ್ಣ.
ಹಠ ಮಾರಿ ಗುರವಿಗೆ ತಂದು
ಉಣಶಾನ ಹುಲಿಗೆಲ್ಲ.
ಹೇಗೆ ಮಠಕಾಂದ್ರ ಶಿರಡೋಣ, ಹೇಗೆ ಮಠಕಾಂದ್ರ ಶಿರಡೋಣ,
ಅಲ್ಲೇ ಹಾನ ಗುರು ಬೀರಣ್ಣ ಹೋ.
ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಪರ ಮಾಳಣ್ಣ. ಹಠ ಮಾರಿ ಗುರುವಿಗೆ ತಂದು
ಉಣಶಾನ ಹುಲಿಗೆಲ್ಲ.
ಧ್ಯೇಯದ ಆಶಾ
ಬಿಟ್ಟ ಮಾಳನ ಹೊಡ್ಕೊಂಡು ಕಳ್ಳ ತಗದನ.
ಅಲಗ ಧ್ಯೇಯದ ಆಶೆ
ಬಿಟ್ಟ ಮಾಳನ
ಅಲಗ ಹೊಡ್ಕೊಂಡು ಕಳ್ಳ ತೆಗೆದನ. ಗುರುವಿನ ಪದಕ ಬಿದ್ದು ಹೇಳನ ಇವರ ರೋಗ
ಮಾಡೋ ನಿವಾರಣ.
ಭಕ್ತಿ ನೋಡಿ ಪಾರ್ವತಿ ರಮಣ ನಿಜ ರೂಪ ಮಾಡಿ ಧಾರಣ. ಏನ ಬೇಡತಿ ಬೇಡೋ ಮಾಳನ,
ಏನ ಬೇಡತಿ ಬೇಡ ಮಾಳನ,
ಕೊಡತಿ ಒಂದು ಕೊಟ್ಟಾರ ವಚನ. ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈ ಪರಮಾಳಲ್ಲ. ಹಠ ಮಾರಿ ಗುರವಿಗೆ ತಂದು ಓನ ಶಾನ ಹುಲಿಗೆಲ್ಲ.
ಶೇಗ ಮಠಕಾಂದ್ರ ಶಿರಡೋಣ, ಶೇಗ ಮಠಕಾಂದ್ರ ಶಿರಡೋಣ, ಅಲ್ಲಿ ಆನ ಗುರುವೀರಣ್ಣ. ಭಕ್ತಿ ಮುಕ್ತಿಯ ಪಡೆದು ಮೈ ಪರಮಾಳಲ್ಲ.
ಮಾಡಿ
ಹಠ ಮಾರಿ ಗುರವಿಗೆ ತಂದು ಉಣಶಾನ ಹೊಲಿಗೆಣ್ಣ.
ಹೊನವಾಡ ಊರ ನನ್ನ ವಾಯನ, ಎಲ್ಲಿ ನಡೆದನ
ಗುರು ಮಾಡಣ್ಣ.
ಹೊನವಾಡ ಊರ ನನ್ನ
ನಂದು ವಾಯನ, ಗುರು ಮಾಡಣ್ಣ.
ಎಲ್ಲಿ ನಡೆದನ ಹತ್ತು ಹುಡುಗರು ಕೂಡಿಯ ನಾವು ಗುರುವಿನ ಪಾದಕ ಮಾಡುವೆ ಶರಣ.
ಹತ್ತ ಹುಡುಗರ ಕೂಡಿಯ ನಾವು
ಗುರುವಿನ ಪಾದಕ
ಮಾಡುವೆ ಶರಣ.
ಏ ಪದ ಬರ್ದಾನು
ಮಂದುವಲ್ಲನ, ಪದ ಬರ್ದನ ಮಂದುವಲ್ಲನ.
ಸಬದಾಗ ಹಾಡಿ ಶಿವನಿಂಗಣ್ಣ, ಭಕ್ತಿ ಮಾಡಿ ಮುಕ್ತಿಯ ಪಡೆದೋ ಮೈ ಪರಮಾಳಣ್ಣ. ಹಠ ಮಾರಿ ಗುರವಿಗೆ ತಂದು ಓಣ ಶಾನ ಹುಲಿಗಲ್ಲ.
ಹೇಗೆ ಮಠಕಾಂದ್ರ ಶಿರಡೋಣ, ಹೇಗೆ ಮಠಕಾಂದ್ರ ಶಿರಡೋಣ, ಅಲ್ಲೇ ಆನ ಗುರು ಬೇರಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಕ್ವರ ಮಾಳಣ್ಣ.
ಹಠ ಮಾರಿ ಗುರವಿಗೆ ತಂದು ಉಣಶಾನ ಹೊಲಿಗೆಣ್ಣ.
ಹೊನವಾಡ ಊರ ನನ್ನ ಎಲ್ಲಿ ನಡೆದನ ಗುರು
ನಂದು ವಾಯನ, ಮಾಡಣ್ಣ.
ಹೊನವಾಡ ಊರ
ನಂದು ವಾಯನ,
ಎಲ್ಲಿ ನಡೆದನ ಗುರು
ಮಾಡಣ್ಣ.
ಹತ್ತು ಹುಡುಗರು ಕೂಡಿಯ ನಾವು ಗುರುವಿನ ಪದಕ
ಮಾಡುವೆ ಶರಣ.
ಹತ್ತು ಹುಡುಗರು ಕೂಡಿಯ ನಾವು ಗುರುವಿನ ಪದಕ
ಮಾಡುವೆ ಶರಣ.
ಪದ ಬರ್ದಾನು
ಮಧುವಲ್ಲನ, ಪದ ಬರ್ದನ ಮಧುವಲಲ್ಲಣ.
ಪದ ಬರ್ದಾನು ಮಂದುವಲ ಎಲ್ಲನ.
ಸಬದಾಗ
ಹಾಡಿ ಶಿವಲಿಂಗಣ್ಣ. ಭಕ್ತಿ ಮಾಡಿ ಮುಕ್ತಿಯ ಪಡೆದು ಮೈಕ್ವರ ಮಾಳಣ್ಣ. ಹಠ ಮಾಡಿ ಗುರವಿಗೆ ತಂದು
ಉಣಶಾನ ಹುಲಿಗಿಲ್ಲ.
ಹೇಗೆ ಮಠಕ ಅಂದ್ರ ಶಿರಡೋಣ.
ಹೇಗೆ ಮಟಕ ಅಂದ್ರ ಶಿರಡೋಣ.
ಅಲ್ಲಿ ಆನ
ಗುರು ಬೀರಣ್ಣ. ಭಕ್ತಿ ಮಾಡಿ ಮುಕ್ತಿ ಪಡೆದು ಮೈಕ್ವರ ಮಾಡಣ್ಣ. ಹಠ ಮಾಡಿ ಗುರುವಿಗೆ ತಂದು ಉಣಶಾನ ಹುಲಿಗಿಲ್ಲ.
ಆ.